ಕಂಡ ಹೆಣ್ಣಿನ ಶೀಲವನ್ನುಂಡು ರಂಡತನ ಮಾಡಿರುವ ಈ ಭಂಡ ನಾಗರಾಜ ನಿನ್ನ ಶೀಲಕ್ಕೆ ಕೈ ಹಾಕಿ ಕೊಂಡ ಹಣ್ಣಿನಂತಿರುವ ನಿನ್ನ ತುಟಿಗೆ ಚುಂಬನವನ್ನಿಟ್ಟು ಅಂಬಲ ತೀರಿಸಿಕೊಳ್ಳದೆ ಬಿಡಲಾರ ಈ ನಾಗೇಂದ್ರ.
ಏಯ್! ದೂರ ಸರ್ದು ನಿಂತು ಮಾತಾಡೋ ನನ್ನ ಪೇಟೆ. ಗಂಡ ಹೆಣ್ಣಿನ ಶೀಲದಂತೆ ಇವನೇನು ಬಂಡ ಕೆಟ್ಟದಂತ ತಿಳ್ಕೊಂಡಿಯೇನೋ ಚಾಂಡಾಲ. ಏಯ್! ಚಂಡಿ ಚಾಮುಂಡಿ ಅವತಾರ ಧರಿಸಿದ ಈ ಹೆಣ್ಣನ್ನು ಹುಟ್ಟಲು ಬಂದಿದ್ದೆ ನಿಜವಾದ್ರೆ ನಾನೇ ನಿನ್ನ ಚೆಂಡನ್ನು ಕತ್ತರಿಸಿ ಹಾಕುವೆ. ಬಲ ಎಚ್ಚರ.
ಎಚ್ಚರ! ಎಲೆ ನಿನಗೆ ಎಚ್ಚರ ಹೇಳುವ ಹುಚ್ಚು ಚಂದ್ರನ ಮಗಳೇ, ಚಂಡಿ ಅವತಾರ ತಾಳಿದ ಬಂಡ ಹೆಣ್ಣಿನ ಗಂಡನಾದ ಆ ಶಿವಶಂಕರನು ಈ ನಾಗರಾಜ ಚಂಡಿಯ ಗಂಡನಾದ ಶಿವಶಂಕರನ ಕೊರಳಿಗೆ ಮುತ್ತಿಗೆ ಹಾಕಿ ಮೆಟ್ಟಿಕೊಂಡಿರುವನು ಈ ನಾಗರಾಜ. ಇಡೀ ಬ್ರಹ್ಮಾಂಡವನ್ನೇ ತನ್ನ ಎಡೆಯಲ್ಲಿ ಹೊತ್ತು ನಿಂತು ನಿಮ್ಮಂತ ನರಕದ ನಾಯಿ ಜಾತಿ ಹೆಣ್ಣಿಗೆ ಸ್ಥಾನ ಕೊಟ್ಟವನು ಇದೇ ನಾಗರಾಜ. ಅಂದಾಗ ಈ ನಿನ್ನ ಆಲಿಂಗನವನ್ನು ಕೊಟ್ಟು ಈ ರಾಜಕುಮಾರನೊಡನೆ ನೀನು ಆಲಿಂಗಿಸಿಕೊಂಡಿದ್ದಾದರೆ ಗಂಡ ಕೈ ಹಿಡಿದ ಗರತಿಯಾಗಿ ಬಾಳುವೆ ಈ ಪ್ರಪಂಚದಲ್ಲಿ.
ಪ್ರಪಂಚದ.